ದಿನ ತಾ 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 ತದಿ ತಾ ತಾ ತದಿ ತಾ ತಾ ತದಿ. ತಿರುರೆ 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 ಸಿಕ್ಕಿದ ಭೂಪ, ಸಿಕ್ಕಿದ ಭೂಪ. ತಿರುರೆ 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 ಸಿಕ್ಕಿದ ಭೂಪ, ಒಬ್ಬಂಟಿಯಾಗಿ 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 ತೆರಳಿ ಬಂದೀಗ ಪಾಪ, ಒಬ್ಬಂಟಿಯಾಗಿ ಒಬ್ಬಂಟಿಯಾಗಿ ತೆರಳಿ ಬಂದಿಗನೋ, ತೆರಳಿ ಬಂದಿಗನೋ, ತೆರಳಿ ಬಂದೀಗ ಪಾಪ. ಕರಿಯು ಕೆಡ್ಡದಿ ಬಿದ್ದ ತೆರನಾಯ್ತು ನೋಡಯ್ಯ, ಮದ ಕರಿಯೋ ಮದ ಕರಿಯೋ, ಕರಿಯು ಕೆಡ್ಡದಿ ಬಿದ್ದ ಮದ ಕರಿಯೋ ಕೆಡ್ಡದಿ ಬಿದ್ದ, ಕರಿಯು ಕೆಡ್ಡದಿ ಬಿದ್ದ ತೆರನಾಯ್ತು ನೋಡಯ್ಯ. ತಿರುಗಿತು ಕಾಲಚಕ್ರ ನೋಡೈ, ತಿರುಗಿತು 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 ಕಾಲಚಕ್ರ. ಕರಿಯು ಕೆಡದಿ ಬಿದ್ದ ತೆರನಾಯ್ತು ನೋಡಯ್ಯ, ತಿರುಗಿತು ಕಾಲಚಕ್ರ ನೋಡೈ, ತಿರುಗಿತು ಕಾಲಚಕ್ರ, ತಿರುಗಿತು ಕಾಲಚಕ್ರ. ತಿರುರೆ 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 ದಿಕ್ಕಿರಾಯ್ ಗೋಪಾಲ್.
ಕರಿಯು ಕೆಟ್ಟ ದೇವಿಂದ ತೆರನಾಯ್ತು ನೋಡಯ್ಯ, ತಿರುಗಿತು ಕಾಲಚಕ್ರ ನೋಡೈ, ತಿರುಗಿತು ಕಾಲಚಕ್ರ, ತಿರುರೆ ಸಿಕ್ಕಿದ ಭೂಪ ಒಬ್ಬಂಟಿಯಾಗಿ ತೆರಳಿ ಬಂದೀಗ ಪಾಪ ಭೂಪ ಪಾಪ ಈ ಭೂಪ ಪಾಪ.
ಒಂಟಿಯಾಗಿ ತೆರಳಿ ಬಂದೀಗ ಪಾಪ.
ಧಿರೂರೆ ಧಿರೂರೆ ಧಿರೂರೆ.
ಮಧುರ ಮಧುರ ಭಾಪುರೆ.
ಸಹಬ್ಬಾಸ್.
ಅರರೆ ಅರರೆ ಅರರೆ.
ಹೇಳ ಇಲ್ಲ.
ಆಶ್ಚರ್ಯ, ಪರಮಾಶ್ಚರ್ಯ.
ನೀವು ಅದನ್ನೇ ಹೇಳ್ತೀರಾ?
ಸರಿ ಅಂತ ತಪ್ಪಿಸ್ಕೊ ಬಂದೇನ?
ಹೌದಾ?
ಯಾರು ಬಿಟ್ರು?
ಯಾರು ಬಿಟ್ಟು ಅಲ್ಲ, ಒಂದೆರಡು ಮಾತಾಡ್ಬೇಕಾ ಈಗ?
ನನ್ನಲ್ಲ.
ಹೌದಾ? ಎಂತ ಆಡಳಿತ!
ಹ.
ಛೇ!
ಆಡುವುದಿದ್ರೆ ವೇದಿಕೆ ಸಿದ್ಧ ಉಂಟು, ಈಗಲೇ ಆಡು.
ಹೌದು.
ಮಾನ್ಯ ಅಧ್ಯಕ್ಷರೇ ಹಾಗೂ ನನ್ನ ಸಹಪಾಠಿಗಳೇ.
ಥೂ! ಎಲ್ಲಿ ಕತ್ತೆ ಭಾಷಣ ನಿನ್ನದು?
ತಪ್ಪು ತಪ್ಪು ತಪ್ಪು.
ಎಂತಾಯ್ತು?
ತಪ್ಪು.
ಹ?
ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ.
ನೋಡು, ಅಷ್ಟೆಲ್ಲ ಹೆಡ್ಡ ತಿಳ್ಕೊಬೇಡ.
ಅಂದ್ರೆ?
ಒಬ್ರೊಬ್ಬರು ಭಾಷಣ ಮಾಡಿದವನೇ ನಾನು.
ತಪ್ಪಲ್ವಾ?
ಏ.
ಹಾ?
ಇಲ್ಲ ಇಲ್ಲ, ಗುರುಗಳು ಯಾರಿದ್ದಾರೆ?
ಅಂದ್ರೆ?
ಒಂಜಾತಿ ಹಳೇ ಜೀವ ಹಳೆ ಕೊರಡಿದ್ದಾಗಿದ್ದದ್ದು.
ಹಾ.
ಅಧ್ಯಕ್ಷ ಇವರೇ.
ಹಾ.
ನೀವು ಇರುವರು ಸಹಪಾಠಿ.
ಅದು ಸರಿ.
ಹಾಗಾಗಿ ಹಾಗೆ ಅಂದೆ.
ಹಾ ಹಾ ಹಾ.
ಅವನಿಗೆ ಕಟ್ಟೆ ಭಾಷಣ ಅನಿಸ್ತದೆ ಅಂತ ಆದ್ರೆ ಅದು ಬೇಡವೇ ಬೇಡ. ನೇರ ನೇರ ದಿಟ್ಟ ನಿರಂತರ ಒಂದೇ ದಾರಿ ನೋಡು.
ಹ, ಹ.
ಒಳ್ಳೆ ಆಡಳಿತ.
ಹ್ಮ್.
ಅತ್ಯದ್ಭುತ.
ಹೇಗೆ?
ನಿನ್ನ ನಾಡಿನಲ್ಲಿ ಹೊರಗೆ ಬದುಕುವುದಕ್ಕಿಂತಲೂ ಒಳಗೆ ಬದುಕುವುದೇ ಬಹಳ ಸುಲಭ.
ಹ್ಮ್. ಮತ್ತೇನು ಹೊರಗೆ ಬಂದಿಯಲ್ಲ?
ಹಾ.
ಕಾರಣ ಉಂಟಾ?
ಏನು?
ಹೊರಗಿನಕ್ಕಿಂತ ಕಡಿಮೆ ದರದಲ್ಲಿ ಒಳಗೆ ಸಿಗ್ತದೆ ಮಾರಾಯ.
ಬಹುಶಃ ಅದೇ ಕೊಟ್ರು ಅಂತ.
ಛೇ ಛೇ, ಹೌದು, ಸುಳ್ಳಲ್ಲ, ಅಲ್ಲ, ತಂದು ಕೊಟ್ಟದವು.
ಹೌದಾ?
ನನಗದು ಅಭ್ಯಾಸ ಇಲ್ಲ, ಹಾಗೆ ತಗೊಳ್ಳೋದು.
ಅದು ಬೇಡ ಬಿಡು.
ಹಾಗಂತ ಯಾಕೆ ಹೊರಬರುವುದಕ್ಕೆ ಕಾರಣ ಏನು? ನಿನ್ನ ಮೇಲಿನ ಸೇಡು, ಕಾಲಚಕ್ರದ ಪ್ರಭಾವವನ್ನು ತೋರಿಸುವುದಕ್ಕೆ ಬೇಕಾಗಿ ನಾನು ಹೊರಬಂದದ್ದು.
ಪ್ರತೀಕಾರ.
ಪ್ರತಿಕಾರ.
ಹ.
ಹೊರಗೆ ಬರಬೇಕು ಅಂತಾದ್ರೆ ಹಾಗೆ ಆಗ್ತದಾ? ಮಾತು ಕೇಳಿಸಿ ಹೊರಗೆ ಬರಬೇಕು.
ಹ.
ಯೋಚನೆ ಮಾಡಿದೆ.
ಹ್ಮ್.
ಹಾ, ತಟ್ಟನೆ ಹೊಳೆಯಿತು ಉಪಾಯ.
ಹ.
ಕಾಯುವರ ಹತ್ರ ಕರೆದೆ, ಎಷ್ಟು ವ್ಯವಸ್ಥೆ ಮಾಡ್ತೇನೆ, ಹೇಗಾದ್ರೂ ನಾನು ಹೊರಗೆ ಬಿಡಿ ಅಂದೆ.
50,000? ಅಷ್ಟೆಲ್ಲ ಆಯ್ತಾ ಮಿತ್ರ?
ಯಾಕೆ ಸುಮ್ಮನೆ ಅವ ಹೇಳಿದ್ದೆಲ್ಲ ನಂಬ್ತೀರ ಇವ?
ಅಂದ್ರೆ?
50,000 ಅವನ ಆಯುಷ್ಯದಲ್ಲಿ ದಿವಸ ಐದಕ್ಕೆ ಲೆಕ್ಕಾಚಾರ ಮಾಡುವವ.
ಮತ್ತೆ?
ಹೇಳ ಹೇಳ, ಪಾಪದವ್ರು ಸಿಕ್ಕಿದ್ರೆ ಎಂತವ್ರು ಹೇಳ್ತಾರಂತೆ. ಹೇಳು ಹೇಳು. ಆದ್ರೆ ಈ ವರ್ಷ ಹಾಗಲ್ವಾ?
ಹ?
ಸಾಲ ಮಾಡಿ ಆದ್ರೂ ಅಡ್ಡಿಲ್ಲ, ಅಷ್ಟು ಕೊಟ್ಟು ಹೊರಗೆ ಬರಬೇಕು ಅಂತ ಲೆಕ್ಕ ಹಾಕಿದ್ದೆ ನಾನು.
ಹ.
ಆದ್ರೆ ನನ್ನ ಯೋಗ ಮಾತ್ರ ಬಹಳ ಗಟ್ಟಿ ಉಂಟ.
ಅಂದ್ರೆ?
ಎಲ್ಲಿಂದ ಗೊತ್ತಾಗ್ತದೆ ಹೇಳುದು ಕಷ್ಟ.
ಹಾ.
ಹೌದಾ?
ಹ್ಮ್.
50 ಒಟ್ಟು ಮಾಡಿದ್ದೆ.
ಹ್ಮ್.
ಆದ್ರೆ ಅಲ್ಲಿಯವರು 5,000ಕ್ಕೆ ನಾನು ಹೊರಗೆ ಬಿಟ್ಬಿಟ್ಟು.
ಹ್ಮ್.
45 ಉಳೀತಲ್ಲ.
ಹೇ?
ಎಲ್ಲಿ ಹೆಡ್ಡು ಬುದ್ಧಿವಂತ ನೀನು.
ಎಂತದ?
ದದ್ದೋಡಿ ನಿನ್ನ ನೋಡು, ಛಾಪ್ ನೋಡು.
ನೋಡು. ಹ್ಮ್.
ದದ್ದೋಡಿ ಸಂತಾನದವನೇ, ದಪ್ಪಡು ಗೋವಿಂದ, ಎಣ್ಣೆ ಮಿಸಿಗೋಯ್.
ನೋಡು, ಬೇಡ ಬೇಡ, ಹಾ ನೋಡು. ಏ, ಏ, ಇದೆಲ್ಲ ಬೇಡ, ಇದೆಲ್ಲ ಬೇಡ. ಹ?
ಏನ್ ದೊಡ್ಡ ಬುದ್ಧಿವಂತಿಕೆ ಸಾಧನೆ ಮಾಡ್ಬಿಟ್ಟೆ ಅಲ್ವಾ?
ಮತ್ತೆಂತದ್ದು?
ವಿಷಯ ನಿನಗೆ ಗೊತ್ತಿಲ್ಲ.
ಎಂತದು?
ನೀನ್ ಕೊಟ್ಟು ಐದರಲ್ಲಿ ಮೂರು ಮೊದಲೇ ತಂದು ಕೊಟ್ಟಿದ್ದಾನೆ.
ಹಾ, ಎಂತ ವ್ಯವಸ್ಥೆ ನೋಡು.
ಅವ ಯಾರು ತಿನ್ಲಿ, ತೊಂದರೆ ಇಲ್ಲ. ಮೂರು ನಮ್ ಕೊಟ್ಟ ಇಲ್ವಾ?
ಹಾ, ಹಾಗೆ.
ಹಾ, ಇದು
ಥೂ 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 ಥೂ.
ಹಾ ಹಾ
ಅರಿಯದಾದೆ ಮೊದಲೇ ನಾನಿದನ ಮೊದಲೇ ನಾನು ಅರಿತೆ ಅಂತಾದ್ರೆ ಅವತ್ತಿನ ದಿವಸವೇ ನಿನಗೆ ಮೂರು ಕೊಟ್ಟು ಮತ್ತೆರಡು ಉಳಿಸಿ ಶ್ರೀಪಾದ ಅಂತ ನಿನ್ನ ಕಾಲಿಗೆ ಬೀಳ್ತಿತ್ತಲ್ಲ.
ಹಾ ಹಾ. ನಂಬಿ ಕೆಟ್ಟವರಿಲ್ಲವೋ, ಇನ್ನಾದ್ರೂ ಅವಕಾಶ ಉಂಟು.
ಕೆಟ್ಟ ಬಿಡು ಬಿಡು.
ಆದ್ರೂ ನಂಬಬೇಕಾದ್ರೆ ಯೋಚನೆ ಮಾಡ್ಬೇಕು.
ಹ್ಮ್
ಯಾಕೆ ಎಂಥವ್ರು ನಂಬಬೇಕು ಅಂತ. ನಿನ್ನ ಪರಿಸ್ಥಿತಿ ನೋಡ.
ಹ
ಇವತ್ತದ್ರ ಅವಶ್ಯಕತೆ ಇಲ್ಲ.
ಕಾಡಿನಲ್ಲಿ ಮದಗಜವೂ ಇರ್ತದೆ, ತಾನೇ ತಾನಾಗಿ ಮರೆಯುವಂಥದ್ದು.
ಹ ಹ್ಮ್
ಹೇಳುವವರಿಲ್ಲ, ಕೇಳುವವರಿಲ್ಲ. ದೊಡ್ಡ ಮರ ಅಂತಿಲ್ಲ, ಎಳೆ ಗಿಡ ಅಂತಿಲ್ಲ, ಎಲ್ಲವನ್ನ ತುಳಿದು ಮುರಿದೇ ಸಾಗುವಂಥದ್ದು. ಆನೆ ನಡೆದದ್ದೇ ಹಾದಿ, ಇಲ್ಲಿ ನೀ ಆಡಿದ್ದೇ ಮಾತ.
ಹ್ಮ್.
ಆದ್ರೆ ಆ ಆನೆ ಗೊತ್ತಿರುವುದಿಲ್ಲ. ನಮ್ಮಂತ ಬುದ್ಧಿವಂತರು ಅದನ್ನ ಹೀಲೇಬೇಕು ಅಂತ ಯೋಚನೆ ಮಾಡಿ ದೊಡ್ಡ ಹೊಂಡ ತೋಡಿ ಸೊಪ್ಪು ಮುಚ್ಚಿಡ್ತೇವೆ.
ಅದಕ್ಕೆ ಕೆಡ್ಡ ಅಂತ ಹೆಸರು. ಆನೆ ಗೊತ್ತಿರುವುದಿಲ್ಲ, ಮೊದಲು ಬಂದ ಚಾಪಲ್ಲೇ ಬರ್ತದೆ ಅದು.
ಆರನಿಗೆ ಗಾಂಧಿ ಕೊಲಗೆಚ್ಚು ತೋರುತ್ತಿದೆ ಮುಖದ ಸಂಧ್ಯೆ ವೀರನಿನ ಕದನ ಮುಖದಿ ಬರದಿಂತು ಕಾರುತ್ತಿಗೆ ಕೇಳಿತನದೆಯೋ.
ದೊಡ್ಡ ಸಾಧನೆ ಮಾಡಿದವ್ರಂಗೆ ಮಾತಾಡ್ತಾರೆ.
ಮತ್ತೆಂತದ್ದು
ಹೌದು, ಆನೆ ಕೆಡ್ಡಕ್ಕೆ ಬೀಳ್ತದೆ ಹೇಗೆ?
ಹೇಗೆ?
ಹಾಗೆ?
ಬುದ್ಧಿವಂತಿಕೆಯಿಂದ ಅದನ್ನು ಕೆಡುವುದು.
ಹೌದು.
ಮಾತು ಉಂಟು, ಆನೆ ಬಿದ್ರೂ ಸಾವಿರ ಎದ್ರೂ ಸಾವಿರ ಅಂತ.
ಹಾ
ಸತ್ರು ಸಾವಿರ.
ಹೌದು, ಈಗ ನನ್ನನ್ನು ಅಸಹಾಯಕ ಸ್ಥಿತಿಯಲ್ಲಿ ನೀವು ಮೋಸದಿಂದ ಸೆರೆ ಹಿಡಿದದ್ದಲ್ವಾ?
ಹಾ
ಅಂದ್ರೆ ನೀನು ಅಸಹಾಯಕ, ಸ್ವಲ್ಪ ನೋಡ್ಕೊಳ್ಳ.
ಎಲ್ಲ ಮತ್ತೆ
ಆ ಜೀವ ನೋಡಿದ್ರೆ ಒಬ್ಬರ ಹತ್ರ ಹಿಡಿಲಿಕ್ಕೆ ಆಗ್ತಿರ, ನಾಲ್ಕು ನಾಲ್ಕು ಜನ ಬೇಕು.
ನೀನಿದ್ರು ಮತ್ತೆ ಬೇರೆ ಬೇಡ.
ನೀನ್ ಕಣ್ಣು ಹಾಕ್ಬೇಡ.
ನನಗೆ ನಿಮ್ ಬಗ್ಗಷ್ಟು ತೊಂದರೆ ಇಲ್ಲ, ಇವನ ಬಗ್ಗೆ ನಂಬು ಜನ ಅಲ್ಲ ಇವ, ತೆಗೆದು ಹಾಕಿದವ.
ಹಾ. ನೋಡು ನೋಡು
ಇವೆರಡು ಎಲ್ಲಿಂದ ಒಟ್ಟು ಮಾಡ್ಕೋ ಬಂದ ಅಂತ
ಅಂದ್ರೆ ಎಂತದ್ದು ಒಟ್ಟು ಮಾಡ್ಲಿಕ್ಕೆ ಎಂತದ್ದು ಎಲ್ಲಿ ಸಿಗುವುದು
ಹಿಡ್ಕೊ ಬಂದ.
ಅದೇನು ವಸ್ತುವಾದ ಸಿಗ್ಲಿಕ್ಕೆ?
ಅಂಗಡಿಯಲ್ಲಿ?
ಬಾಳೆಹಣ್ಣು ಎಳನೀರು ಹೆಚ್ಚುತ್ತದೆ ಅಂತ ಮಂಗನ ಹಿಡಿದಾಗ ಹಿಡಿದು ಗೊತ್ತು ಮಾಡಿದ್ದಾರೆ ಇವ.
ಏನು?
ನೋಡು, ನನ್ನ ಬಗ್ಗೆ ಏನಾದ್ರೂ ಮಾತಾಡು ನೀನು, ಇವರಿಬ್ಬರ ಬಗ್ಗೆ ಮಾತಾಡುವಾಗಿಲ್ಲ.
ಹ ಹ ಏನದು?
ಎಚ್ಚರಿಕೆ.
ಹ
ನಮ್ಮಲ್ಲಿ ಈ ವರ್ಷದ ನವಶೋಧ ಇವರಿಬ್ರು, ನಮ್ಮಲ್ಲಿ ವಿಶೇಷ ಆಕರ್ಷಣೆ ಇವರಿಬ್ರು.
ಇವರ
ನಿತ್ರು ಚಂದ, ಕೂತ್ರು ಚಂದ, ಹೆಜ್ಜೆ ಇಟ್ರು ಚಂದ, ಮಲ್ಕೊಂಡ್ರು ಚಂದ.
ಒಂದು ಒಂದು ಬೇಡ
ಅಲ್ಲ
ಬೇಡ, ಸ್ವಲ್ಪ ಇಲ್ಲ, ಸ್ವಲ್ಪ
ಬೇಡಪ್ಪ.
ಅಲ್ಲ, ಈ ವರ್ಷಕ್ಕೆ ಮಾತ್ರವಾ?
ಈ ವರ್ಷ ಇಷ್ಟು ಮಾತ್ರ ಗಟ್ಟಿ, ಮುಂದಿನ ವರ್ಷ ನಮ್ಮಾಗೆ.
ಬಹುಶಃ ನಿಮ್ಮೂರಿನವರೇ ಇರ್ಬೇಕು.
ಹೌದು ಹೌದು.
ಬಾವಾ ಬಾವಾ ಇಷ್ಟೇ ಅಲ್ಲ, ಒಳಗೂ ಇರ್ಬೇಕು.
ಹಾ
ಒಬ್ಬ ಬೇರುಳ್ಳಿ ಬಾವ, ಒಬ್ಬ ಈರುಳ್ಳಿ ಬಾವ, ಮತ್ತೊಬ್ಬ ಬೆಳ್ಳುಳ್ಳಿ ಬಾವ. ಬಾವ ಬಾವ ಬಕ್ಕಂಡೆ ಸೇಡಿ ಕುಯ್ಯಲ್ ಹುಕ್ಕಂಡೆ. ಈ ವರ್ಷ ಇಡೀ ಭಾವ ಭಾವನ ಅನುಬಂಧ.
ಜೊತೆ ಜೊತೆಯಲ್ಲಿ ಕೈ ಕೊಟ್ಟು.
ಏ, ಒಬ್ಬನ ಜಾತಕದಲ್ಲಿ ಒಂದು ಅನಿಷ್ಟ ಗ್ರಹ ಸಾಕಂತೆ ಅವನ ಪತನಕ್ಕೆ.
ಹಾ ಹ್ಮ್
ನನ್ನ ಗ್ರಹಚಾರಕ್ಕೆ ಒಬ್ಬ ಕುಂಟ ಶನಿ, ಮತ್ತೊಬ್ಬ ಅಂಗಾರಕ, ಇನ್ನೊಬ್ಬ ಕೇತು. ವಾತ ಪಿತ್ತ ಕಫ ಸೇರಿದ್ರೆ ಸಂಧಿ ವಾತ ಕಾಯಿಲೆ ಅಂತೆ ಹಿಡಿಸ್ಬಿಟ್ರಲ್ಲ.
ಭೋಜನದ ಕುಮಾರ ದೈವದ ಗೋಡು ಬಲಿದು ಬೀಜನ ನಿನ್ನ ಪಾಡು ಬೇಜನವೇ ನಿನಗೆ ವಾಗೀಶನು ಬೆಸಸೋ.
ಭಾಷಣವ ಸಾಕು ಮಾಡು.
ಆಗ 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 ನಿನ್ನ ಬಗ್ಗೆ ಒಂದು ಸಣ್ಣ ಭರವಸೆ ಇತ್ತು, ಎಲ್ಲಾದ್ರೂ ತಯಾರಾಗ್ತೀಯೇನು ಅಂತ.
ಯಾಕೆ? ಯಾವುದು? ಈಗೇನಾಯ್ತು?
ಸಂಘದೇನು ಸನ್ಯಾಸಿ ಕೆಟ್ಟ ಎನ್ನುವ ಹಾಗೆ ಅವರು
ಹ?
ಬಾವ.
ಒಡನಾಟದಿಂದ ನೀನು ಹಾಳಾಗಿ ಸತ್ತೇ ನೀನು.
ಏ, ಒಮ್ಮೆ ನೋಡ ಕಾಲಚಕ್ರವನ್ನ.
ಕಾಲಚಕ್ರ ತಿರುಗುವಾಗ ಮೇಲಿದ್ದದ್ದು ಕೆಳಗೆ, ಕೆಳಗಿದ್ದದ್ದು ಮೇಲೆ ಆಗ್ತದೆ.
ಹ
ಹ್ಮ್
ಸತ್ಯ ಒಪ್ತೇನೆ.
ಹ
ಮೊದಲೆಲ್ಲ ತೆಂಗಿನಕಾಯಿ ಹಣ್ಣಾಗಿ ಒಣಗಿಯೇ ಬೀಳುವುದು,
ಹ್ಮ್
ಓಹೋ.
ಈಗ ಹಾಗಲ್ಲ,
ಹ.
ಹೇಗೆ?
ಮಿಡಿಯೇ ರೋಗ ಹಿಡಿದು ಬಿದ್ದು ಹೋಗ್ತದೆ. ಜಾಗ್ರತೆ ಮಾಡಿ.
ಆ ಮಿಡಿಯನ್ನ ತಿಕ್ಕಿ ಗಂಧ ಮಾಡಿ ಔಷಧ ಮಾಡ್ಕೊಡ್ತಾರೆ.
ಹೋಗು ತಿಕ್ಕು.
ಏ, ಭಾಷಣದಲ್ಲಿ ದೊಡ್ಡವರು ಯಾರ? ಬೃಹಸ್ಪತಿ ವಾಗೀಶ.
ಆ
ಅವನೆದುರು ನಿನ್ನ ಮಾತುಕತೆ ಆದೀತು.
ಬೇಡ ಬೇಡ ಬೇಡ, ನೀವು ಹೋದ್ರೆ ಬೃಹಸ್ಪತಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಯಾಕೆ?
ಆದ್ರೂ ಜೀವಂತನ ಇದ್ದಾನೆ.
ಏ ಏ, ನಿನ್ನದು ನೀತಿ ಮಾತ.
ಕೈ ಬಿಡಿಸರ, ಕೈ ಬಿಡಿಸರ.
ಯಾವ ಕಾರಣಕ್ಕೂ ಯಾವ ಕಾಲಕ್ಕೂ ಅದು ಪತ್ತೆ ಆಗುವುದಿಲ್ಲ.
ಆಗ
ಏನ್ ಮಾಡೋಣ? ಆ ದಿವಸ ನನ್ನ ಮಿತ್ರನಿಗೆ ಅವಹೇಳನೆ ಮಾಡಿದೆ, ಯಾವುದಕ್ಕೂ ಸಿಗದೆ ಹೋದೆ.
ಬ್ಯಾಡ್ದು.
ಇವತ್ತು ಸಿಕ್ಕಿದ್ದಾನೆ
ಇವತ್ತು ಸಿಕ್ಕಿದ್ಯಲ್ಲ ಪಾಪಿ ಮಗನಿಗೆ ಬಿಡ್ತೇನ?
ಪುಣ್ಯಾತ್ಮ.
ಸುದ್ದಿ ಹೋಗಲ್ಲ ಮಾರಾಯ,
ನಿನಗೆ ಅಷ್ಟೆಲ್ಲ ಏರ್ತದೆ ಅಂತ ಆದ್ರೆ ಉಪ್ಪು ಕಡಿಮೆ ತಿನ್ನು.
ಏ,
ಹಾ
ಒಂದೇ ತೆಂಗ್ತೇನ
ಹೇಗ ಹೇಗ ಪರಾಕ್ರಮ
ಅದೇ ಸಣ್ಣ ಭಯೋತ್ಪಾದಕರೇ ಅಲ್ಲ ಮಾರಾಯ.
ಈ ಸಂದರ್ಭದಲ್ಲಿ ಆಯ್ತದು.
ಹಾ
ಬಿಡು, ಹೋದ ಹೋದ, ಆದ್ರೂ ಬೇಸರ ಆಗ್ತಾ ಉಂಟ.
ಹಾ ಹ್ಮ್ ಹಾ ಹಾ ಅಂದ್ರೆ
ಅವ ಒಳ್ಳೆ ಮಾತುಗಾರನ, ಅವ ಸಿಗ್ಬೇಕಿತ್ತು. ನಮ್ಮ ಜಾಗದಲ್ಲಿ ಕೈ ಬಾಯಿ ಕಟ್ಕೊಂಡು ಒಂದು 4 ದಿವಸ ಮಾತಾಡೋ ಚಟ ಪೂರ್ಣ ತೀರಿಸ್ಕೊಳ್ಬೇಕು
ಹಾ
ಏ, ನಿಮ್ಮಿಬ್ಬರ ಮಾತು ಇವತ್ತಿಗೆ ಮುಗಿಯುವುದಲ್ಲ ಕಾಣ್ತು, ಹಾಗಾಗಿ ಕೊಂದೇ ಮುಗಿಸಿದ್ದೆ.
ಅಂತಿತ್ತು. ಬಿಡ, ಹೋದ ಹೋಗ, ಮತ್ತೆ ಆತ್ಮ ಬಂದ ಮತ್ತೆ ಯಾರು ಸಿಗ್ತಾರೆ ನೋಡ್ಬೇಕು, ಇಲ್ಲ ನಿಮ್ಮೆಲ್ಲ ಯಾರಾದ್ರೂ ತಯಾರು ಮಾಡ್ಕೊಳ್ಬೇಕು.
ಸಿಕ್ಕಿತಲ್ಲ ಅಧಿಕಾರ. ಆ
ಈಗ ಈ ಅಧಿಕಾರ ಎನ್ನುವುದು ನನ್ನದಾಗಿದೆ.
ಹಾ ಏರು ಪೀಠವನ್ನ.
ನೋಡುದು, ನಾನು ಸಮಾನತೆಯ ಪ್ರತಿಪಾದಕ.
ಹಾ ಅಂದ್ರೆ
ನಾನು ಒಬ್ಬರೇ ತಿನ್ಬೇಕು ಅಂತ ಹೇಳುವ ಅಲ್ಲ, ನಾವು ಮೂವರು ಸೇರು ಹರಿದು ತಿನ್ನೋಣವೇ
ಮತ್ತೆ
ಏನು ದೋಸೆ
ಅಲ್ವಾ?
ಹೊರ್ತಿನ್ನುವಂತೆ
ಅಂದ್ರೆ ಈ ದೇಶವನ್ನೇ ಮೂರು ಪಾಲು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೇನೆ.
ಮಿತ್ರ, ಸ್ನೇಹಿತರು ಅಂತಾದ ಮೇಲೆ ಮತ್ತೆ ಪಾಲು ಬೇಕಾ?
ಓ ಹ್ಮ್
ನಮ್ಮದ್ದು ಬೇರೆ ನಿನ್ನದ್ದು ಬೇರೆ ಅಂತ ಉಂಟ?
ಹ್ಮ್ ಹಾ ಹಾ ಹಾ
ನೀನು ಅರಸನಾದ್ರೆ ರಾಜ್ಯ ನಮ್ಮದ್ದೇ ಅಲ್ವಾ? ಮತ್ತೆ ಎಷ್ಟು ಹೇಳಿದ್ರು ನಾವು ಮೂವರು ಒಂದೇ ಬಟ್ಟಲು ಊಟ ಮಾಡುವವರಲ್ವೇನ?
ಅದೊಂದು ಹೌದು.
ಹಾ
ಅಣ್ಣ, ಯಾವ್ದಾದ್ರೂ ಹೂ ಹಾಕ್ತೇನೆ, ಒಂದೇ ಬಟ್ಲಲ್ಲಿ ಉಣ್ಣು ಅಂದ್ರೆ ಮಾತ್ರ ಹೂ ಹಾಕುವಲ್ಲ ನಾನು.
ಹಾ, ಅದು ಯಾಕೆ?
ಅಯ್ಯೋ, ನಾವು ಮೂರ್ ಜನ ಒಟ್ಟಿಗೆ ಕೂತ್ರೆ ನನಗಿಂತ ಹೆಚ್ಚು ನೀವಿಬ್ರೇ ಉಂಡ್ರು ಉಂಡ್ರಿ.
ಹಾ, ಹಾಗೆಲ್ಲ ಮಾಡುವುದಿಲ್ವ?
ಬೇಡ ಬೇಡ, ಅದು ನಿನ್ನ ಬಗ್ಗೆ ಭರವಸೆ ಉಂಟಾ?
ಹಾ ಹಾ,
ನೀನು ನಿರ್ಲಿಪ್ತ ನಿರಂಜನ, ನಿನಗೆ ಯಾವುದು ಬೇಕು ಅಂತಿಲ್ಲ, ಯಾವುದು ಬೇಡ ಅಂತಿಲ್ಲ.
ಅಂದ್ರೆ ಹಾ,
ಇದ್ರೂ ಹೂ, ಇಲ್ದಿದ್ರೂ ಹೂ, ಅದು ಸಹಜ ಬಿಡು.
ಸಿಕ್ಕರೆ ಬಿಡುವುದಿಲ್ಲ. ಹಾ, ಹೇಗೆ?
ಆದ್ರೆ ಇವ ಹಾಗಲ್ವ, ಇವ ಒಂದು ಜಾತಿ ಬಂಡಾಯಗಾರ.
ಹಾ,
ಇವನಿಗೆ ಯಾವುದು ಇವತ್ತು ನಾನು ಕೊಡ್ಲಿಲ್ಲ ಅಂತಾದ್ರೆ ನಾಳೆಯ ದಿವಸ ನಮ್ಮಲ್ಲಿರುವ ದೊಡ್ಡ ದೊಡ್ಡ ತಲೆಗಳನ್ನು ಸೇರಿಸಿಕೊಂಡು ಒಂದು ಮೂಲೆಗೆ ಹೋಗಿ ಕೂತ್ಕೊಳ್ತಾನೆ.
ಆದ್ರೆ ಹಾ,
ನಾ ಬಿಡುವುದಿಲ್ಲ, ಕೊಡ್ತೀಯ ಬಿಡ್ತೀಯ, ಕೊಡ್ತೀಯ ಬಿಡ್ತೀಯ ಕೇಳ್ತಾನೆ.
ಏ, ಅದೇ ಭರವಸೆ ಮೇಲೆ ಸರಿ ಪಾಲ್ ಮಾಡು.
ಜಾಗ್ರತೆ ಮಾಡು.
ಮೂರು ಪಾಲು
ಹಾ
ಹಾ ಹಾ, ಅದು ನೀ ಬಿಡುವುದೇ ಇಲ್ಲ.
ಆ ಪಾಲ್ ಮಾಡ್ತೆ, ಯಜಮಾನಿಕೆ ಬಿಟ್ಕೊಡುದಿಲ್ಲ. ಪೂರ್ವ ಉತ್ತರ ದಕ್ಷಿಣ ಎನ್ನುವ ಮೂರು ಭಾಗ.
ಹಾ,
ಪೂರ್ವಕ್ಕೆ ನಾನು ದೇವೇಂದ್ರದ ಹಾಗೆ ಕುಳಿತುಕೊಳ್ತೇನೆ, ಉತ್ತರಕ್ಕೆ ನಿನ್ನನ್ನು ಕುಮಾರನ ಹಾಗೆ ಕೂರಿಸ್ತೇನೆ.
ಆಗ್ಲಿ. ಭಂಡಾರವೇ ನನ್ನದು.
ಹೊಟ್ಟೆ ಬಗ್ಲ ಲಕ್ಷ ಕೊಡು,
ಭಂಡಾರ ದೊಡ್ಡದು, ಹೊಟ್ಟೆ ಸಣ್ಣ ಮಾಡ್ತೆ.
ಅಷ್ಟಾದ್ರೆ ಆಯ್ತು, ಸಾಲ ಕೊಡು, ಅಷ್ಟಾಗು ಸಾಕು.
ಆಗ್ಲಿ.
ನಾನೆಲ್ಲ ಆದಿತ್ತು.
ನೀ ಮತ್ತೆ ಕೇಳುದು ಬೇಡ ಅಣ್ಣ, ದಕ್ಷಿಣಕ್ಕೆ ನಿಂದೇ ಹೊರತು.
ಹಾ,
ಯಮ
ಅಂದ್ರೆ
ಬರೀ ಯಮ ಅಲ್ಲ, ಯಮ ಹೋ ಯಮ.
ಹಾ
ಕಾರ್ಯವೈಖರಿಯನ್ನು ನೋಡಿ.
ಅಯ್ಯೋ, ಅಂದ್ರೆ ಒಂದೇ ಒಂದು ಕಿವಿ ಮಾತು ಹೇಳ್ತೇನೆ.
ಯಾವುದು
ಯಮ ಅಂದ್ಕೊಂಡು ನಾಳೆಯಿಂದ ಕೋಣದ ಮೇಲೆ ಒಂದು ಕೂತ್ಕೊಂಡು ಟೊಂಟ್ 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 ಟೊಂಟ ಮಾಡಬೇಡ.
ಅದು? ಯಜಮಾನ ನೀನ್ ವ್ಯವಸ್ಥೆ ಮಾಡ್ಬೇಕು.
ಇಲ್ಲಿ ಮಾಡ್ಬೋದು, ಕಂಬಳಕ್ಕೆ ಬಿಟ್ಟದ್ದು ಯಾವ್ದು ಉಂಟು ಅಂತ ಹುಡುಕ್ಬೇಕು, ಮಾಡುವ.
ಹಾ ಹಾ ಹಾ
ನನ್ನ ಆಸೆ ಮತ್ತೇನಲ್ಲ, ಮೂರು ದೇಹ ಒಂದು ಜೀವದಂತೆ ಇರುವಂತಹ ನಾವು ಕೊನೆಯ ಉಸಿರುವಲ್ಲಿವರೆಗೂ ಹೀಗೆ ಇರಬೇಕು ಎನ್ನುವುದು ನನ್ನ ಆಶಯ.
ಹಾ ಹಾ.
ಹಾ ಹಾ.
ನಿಮ್ಮ ಒಪ್ಪಿಗೆ ಉಂಟು ಅಂತ ಆದ್ರೆ.
ಬದ್ಧರಿದ್ದೇವೆ.
ಸ್ನೇಹ ಬಂಧನ ಮಧುರ ಸ್ನೇಹ ಬಂಧನ, ಸ್ನೇಹಲತೆಯ ಮೂರು ಕವಲು ದ್ರೋಹವಿರದ ಶುದ್ಧ ಹೊನಲು. ಸ್ನೇಹ ಭಾವ ಮೂಡಿ ಮಿನುಗಿ ಸ್ನೇಹದಂಬರ ಬೆಳಗಿ ಸ್ನೇಹದಂಬರ, ಸ್ನೇಹವಂದನ ಮಧುರ ಸ್ನೇಹ ಬಂಧನ.